ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಪಾಶಾಪುರದಲ್ಲಿ ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. IQAC ಹಾಗೂ ಕನ್ನಡ ವಿಭಾಗದ ಸಹಯೋಗದಲ್ಲಿ ಒಂದು ದಿನದ ವಿಶೇಷ ಉಪನ್ಯಾಸ ಕಾರ್ಯಕ್ರಮ ನೆರವೇರಿತು. ಈ ಸಂದರ್ಭದಲ್ಲಿ ಕನ್ನಡ ವಿಭಾಗದ ಮುಖ್ಯಸ್ಥರಾಗಿರುವ ಚಂದ್ರು ತಳವಾರ್ ಸರ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಜೀವನ ಮೌಲ್ಯ, ಜೀವನ ಎಲ್ಲರೂ ಮಾಡ್ತಾರೆ, ಮೌಲ್ಯ ಬೇಕಲ್ಲ, ಮೌಲ್ಯಯುತವಾದಂತಹ ಜೀವನ ಬೇಕಲ್ಲ. ಎಷ್ಟೋ ಜನ ಫಂಕ್ಷನ್ ಕುತ್ಕೊಂಡಿದ್ದೀವಿ, ಮೊಬೈಲ್ ನೋಡ್ತಿರ್ತೇವಿ, ಆ ಕಡೆ ಲಕ್ಷ್ಯ ಕೊಡ್ತಿರ್ತೇವಿ, ಎಲ್ಲೆಲ್ಲೋ ಎಲ್ಲೆಲ್ಲೋ ನಮ್ಮ ಮನಸ್ಸು ಹರಿದ ಹಂಗೆ ಆಗ್ಬಿಟ್ಟದ. ಅದನ್ನ ಸರಿಪಡಿಸ್ಬೇಕಲ್ಲ, ಅದಕ್ಕೋಸ್ಕರ ಸಾಹಿತ್ಯವನ್ನು ಓದ್ಬೇಕಾಗಿದೆ, ಅದಕ್ಕೋಸ್ಕರ ಸಾಹಿತ್ಯವನ್ನು ಓದ್ಬೇಕಾಗ್ಯದ. ಯಾರು ಸಾಹಿತ್ಯವನ್ನು ಓದ್ತಿರ್ತಾರಲ್ಲ, ಕತೆ, ಕಾದಂಬರಿ, ನಾಟಕ, ಆತ್ಮಚರಿತ್ರೆ, ಜೀವನ ಚರಿತ್ರೆ ಓದ ರೂಢಿ ಇಟ್ಕೊಂಡಿರ್ತಾರಲ್ಲ, ಅವ್ರ ಮನಸ್ಸು ಹರಿದ ಹಂಗೆ ಆಗಲ್ಲ. ನಮ್ಮ ಹತ್ರನೇ ಇರ್ತದೆ, ನಮ್ಮ ಹತ್ರನೇ ಇರ್ಬೇಕಪ್ಪ ನಮ್ಮ ಮನಸ್ಸು ಅಂದ್ರೆ ಓದ್ಬೇಕು. ಓದಿದಾಗ ಒಂದು ಮೌಲ್ಯ ಸ್ವಲ್ಪ ಬರ್ತದೆ. ಆ ಕಾರ್ಯಕ್ರಮ ಇವತ್ತ ನಾವು ಹಮ್ಮಿಕೊಂಡಿದ್ವಿ. ಅದಕ್ಕೋಸ್ಕರ ಬದುಕಿಗೆ ನಾವು ಓದಬೇಕಾಗ್ಯದ, ಬದುಕಿಗೆ ನಾವು ಓದ್ಬೇಕಾಗ್ಯದ. ಅದಕ್ಕಾಗಿ ಜನಪದರು, ಅನಕ್ಷರಸ್ಥರಾದಂತಹ ಜನಪದರು ಸಾಹಿತ್ಯವನ್ನ ರಚನೆ ಮಾಡಿದರು. ಶ್ರೀ ವಿಜಯ ಹೇಳ್ತಾನೆ, ಕುರಿತೋದಿದೆಯಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳು. ನಮ್ಮ ಪೂರ್ವಜರು ಹೇಗಿದ್ರು ಅಂದ್ರೆ ಓದೇ ಇಲ್ಲ ಅವ್ರ, ಅಕ್ಷರ ಜ್ಞಾನನೇ ಇಲ್ಲ ಅವ್ರಿಗೆ. ಆದ್ರೂ ಕಾವ್ಯವನ್ನ ರಚನೆ ಮಾಡುವಂತಹ ಸಾಮರ್ಥ್ಯವನ್ನು ಪಡ್ಕೊಂಡಿದ್ರು ಅವ್ರು. ಮತ್ತೆ ಆ ಕಾವ್ಯವನ್ನ ಅರ್ಥೈಸಿಕೊಳ್ಳುವಂತ ಸಾಮರ್ಥ್ಯವನ್ನು ಹೊಂದಿದ್ರು. ಎಂತ ವಿಶಿಷ್ಟ ನೋಡ್ರಿ. ಕವಿರಾಜ ಮಾರ್ಗ ಕೃತಿ ಒಂದೇ ಸಾಕು ನಮಗೆ ನಮ್ಮ ಬದುಕನ್ನ ಬದಲಾವಣೆ ಮಾಡ್ಲಿಕ್ಕೆ. ಅದಕ್ಕೆ ಓದಬೇಕು ಅಂತ. ಓದಿದಾಗ ಬರ್ತದ, ಮಾತಾಡಕ್ ಬರ್ತದ, ಅರ್ಥ ಮಾಡ್ಕೊಳಕ್ ಬರ್ತದ, ಎಲ್ಲ ಬರ್ತದ. ಓದ್ಲಿಲ್ಲ ಅಂದ್ರೆ ಕಾವ್ಯ ಪ್ರಯೋಗ ಪರಿಣತ ಮತಿಗಳು, ಮತಿ ಜ್ಞಾನವಂತರ ಅಂಥವ್ರು ನಮ್ಮ ಹಿರಿಯರು ಆಗಿದ್ರು ಅಂತ. ಅಂಥವ್ರ ಮೌಲ್ಯಗಳು, ಅಂಥವ್ರ ರಚನೆ ಮಾಡಿದಂಥ ಮೌಲ್ಯಗಳನ್ನ ನಾವು ಓದಿದಾಗ ಅವ್ರೇನು ಅಂತ ನಮಗೆ ಗೊತ್ತಾಗ್ತದ ಅಂತ. ಸೊ ಅದಕ್ಕಾಗಿ ಕನ್ನಡ ವಿಭಾಗ ಈ ಹಿಂದೆ ಬೇರೆ ಬೇರೆ ಒಳ್ಳೊಳ್ಳೆ ಕಾರ್ಯಕ್ರಮವನ್ನ ಈ ಹಿಂದೆ ಈ ಕಾಲೇಜಿನೊಳಗೆ ಮಾಡ್ಕೊಂಡು ಬಂದಾರ. ಅದೇ ಸಂಪ್ರದಾಯವನ್ನ ನಾವು ಮುಂದುವರಿಸಬೇಕು ಅಂದ್ರೆ ಒಳ್ಳೊಳ್ಳೆ ಅಧ್ಯಾಪಕರನ್ನ, ಉಪನ್ಯಾಸಕರನ್ನ ಕರೆಸಿ ನಿಮಗೋಸ್ಕರ ಕಾರ್ಯಕ್ರಮ ಇದು, ನನಗೋಸ್ಕರ ಅಲ್ಲ, ನನಗೋಸ್ಕರ ಅಲ್ಲ, ಪ್ರಿನ್ಸಿಪಾಲ್ಗೋಸ್ಕರ ಅಲ್ಲ, ಅಧ್ಯಾಪಕರಿಗೆ ಅಲ್ಲ, ನಿಮಗೋಸ್ಕರ ಮಾಡುವಂತ ಕಾರ್ಯಕ್ರಮ. ಅದಕ್ಕೆ ಒಂದು ಅರ್ಧ ಗಂಟೆ ನಾ ಎಲ್ಲ ಮುಂದಿನ ದಿನಗಳಲ್ಲಿ ಮಾಡ್ತೀನಿ ಅಂತ. ಸೊ ಅದಕ್ಕಾಗಿ ವಿಭಾಗ ಬಹಳ ಕ್ರಿಯಾಶೀಲರಾಗಿ ಈ ಹಿಂದೆ ಕಾರ್ಯಕ್ರಮ ಮಾಡಿದ, ಅದನ್ನ ನಾನು ಮುಂದುವರ್ಸ್ಕೊಂಡು ಹೋಗ್ಬೇಕು. ಅದಕ್ಕೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಮ್ಮ ಸ್ನೇಹಿತರು ಬಂದಿದ್ದಾರೆ, ಅವ್ರ ಮಾತುಗಳನ್ನ ನೀವು ಕೇಳಬೇಕು.
ಸಂಪನ್ಮೂಲ ವ್ಯಕ್ತಿಗಳಾಗಿ ಡಾಕ್ಟರ್ ರಾಜು ಕಂಬಾರ್ ಅವರು ಮಾತನಾಡಿದರು.
ದಿಗಿರ್ತಾಯ್, ದಿಗಿರ್ತಾಯ್, ದಿಗಿರ್ತಾಯ್. ಆಮೇಲೆ ಗೌರಿ ವದನನೇ, ಗೌರಿ ವದನನೇ, ಉಳ್ಳಂತ ಶರಣನೇ, ಶರಣು ಶರಣಯ್ಯ ನಿನಗೆ ಶರಣಯ್ಯ. ಗೌರಿ ವದನನೇ, ಗೌರಿ ವದನನೇ, ಉಳ್ಳಂತ ಶರಣ. ಬಹುತೇಕ ಆ ಕುಣಿತಗಳು, ಹಾಡುಗಳು ಬಹುತೇಕ ಎಷ್ಟು ಇವತ್ತು ನಾವು ಎಲ್ಲಿಯೂ ಕೂಡ ನೋಡೋದಕ್ಕೆ ಸಾಧ್ಯ ಇಲ್ಲ. ಕುಣಿತಕ್ಕೆ ತಕ್ಕದಾದಂಥ ಹಾಡು, ಹಾಡಿಗೆ ತಕ್ಕದಾದಂಥ ಕುಣಿತ. ನಮ್ಮ ಜನಪದರ ಕಲೆ ಇವತ್ತು ಉಳಿಬೇಕು, ಜನಪದ ಸಾಹಿತ್ಯ ಉಳಿಬೇಕು. ಆ ಜನಪದ ಸಾಹಿತ್ಯದಲ್ಲಿ ಇದ್ದಂತಹ ಒಂದು ಕಸು, ಜನಪದ ಸಾಹಿತ್ಯದಲ್ಲಿ ಇದ್ದಂತಹ ಜೀವನ ಮೌಲ್ಯಗಳು ಇವತ್ತ ಉಳಿಸಿಕೊಳ್ಳುವುದರ ಮೂಲಕ ಬೆಳೆಸಿಕೊಳ್ಳುವಂಥ ಸಂದರ್ಭವನ್ನು ನಾವು ಇವತ್ತು ಆ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮುಂದಿದೆ. ಆ ಕಾರಣಕ್ಕೆ ದನಿ ಕೂಡಿಸೋದಕ್ಕೆ, ಈ ವಿಚಾರ ಹೇಳೋದಕ್ಕೆ ನಮ್ಮ ಸರ್ ನಮಗೆಲ್ಲ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವತ್ತ ಅವರ ಆಹ್ವಾನದ ಮೇರೆಗೆ ನಿಮ್ಮ ಜೊತೆ ನನಗೆ ತಿಳಿದ ಸಂಗತಿಗಳನ್ನು ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರಿ. ಈ ಕಾಲೇಜಿನ ಪ್ರಾಚಾರ್ಯರಿಗೆ ಮತ್ತು ಕನ್ನಡ ವಿಭಾಗದ ಎಲ್ಲ ಮೇಷ್ಟ್ರುಗಳಿಗೂ, ಅಧ್ಯಾಪಕರಿಗೂ ಹಾಗೂ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳಿ. ಕಲೆಗಳು ಬೆಳೆದು ಬಂದದ್ದು ಈ ಕೋಲಾಟದಿಂದ ಅಂತ ನಾವು ಗುರುತಿಸಿಕೊಳ್ತೀವಿ. ಆ ಕೋಲಾಟದಂತಹ ಕುಣಿತಗಳನ್ನ ನಮ್ಮ ಜನಪದ ಬಯಲಾಟಗಳು ಅಲ್ಲಿ ಅಳವಡಿಸಿಕೊಂಡಂತಹ ಸಂದರ್ಭ. ಅದಕ್ಕೆ ಹಾವೇರಿ ಆ ಸುತ್ತಮುತ್ತ ನಮ್ಮ ಬಳ್ಳಾರಿ ಸೈಡ್ ಇದ್ದಂಥ ದೊಡ್ಡಾಟದ ಕುಣಿತಗಳನ್ನ ನೆನಪಿಸಿಕೊಳ್ಳುವಂತಹ ಸಂದರ್ಭ ಹೆಂಗಿರ್ತೈತಿ ಅಂತಂದ್ರೆ, ಅಲ್ಲಿ ಆರಂಭ ನಾವು ನೋಡ್ತಿರ್ತೀವಿ. ದೋಂತ ತದನ, ದೋಂತ ತದನ, ದೋಂತ ತದನ ತಾ, ತಯ ದೋಂತ ತದನ ತಾ, ದೋಂತ ತದನ ತದನ, ದೋಂತ ತದನ, ದೋಂತ ತದನ ತಾ, ತಯ ದೋಂತ ತದನ ತಾ, ದೋಂತ ತದನ ತಾ, ತಯ ದೋಂತ ತದನ ತಾ, ದೋಂತ ತದನ ತಾ, ತಯ ದೋಂತ ತದನ ತಾ, ದೋಂತ ತದನ, ದೋಂತ ತದನ, ದೋಂತ ತದನ, ದೋಂತ ತದನ, ದೋಂತ ತದನ ತಾ, ತಯ ದೋಂತ ತದನ ತಾ. ದಿತ್ತಾಯಿ ತಾಯಿ ತ ದಿತ್ತಾಯಿ ತಾಯಿ ತ ದಿಗಿಡಿ ದಿತ್ತಾಯಿ, ದಿಗಿಡಿ ದಿಗಿಡಿ ತಾಂಗ, ದಿಗಿಡಿ ದಿಗಿಡಿ ತಾ, ದಿಗಿಡಿ ದಿಗಿಡಿ ತಾಂಗ, ತಾಯಿ ದಿತ್ತ
ಈ ಸಂದರ್ಭದಲ್ಲಿ ಕಾಲೇಜಿನ ಪರವಾಗಿ ಅತಿಥಿಗಳನ್ನು ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಾಕ್ಟರ್ ಶ್ರೀಧರ್ ಕುಲಕರ್ಣಿ ಪ್ರಾಂಶುಪಾಲರು ವಹಿಸಿದ್ದರು. ಅದರಂತೆ ದೈಹಿಕ ಶಿಕ್ಷಣ ನಿರ್ದೇಶಕರಾದ ಎ ನದಾಫ್ ಹಾಗೂ ಎಲ್ಲ ವಿಭಾಗದ ಮುಖ್ಯಸ್ಥರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ನೀಲಕಂಠ ಬೊಮ್ಮಣ್ಣವರ್, Samruddhi TV Kannada. ಎಲ್ಲರಿಗೂ ನಮಸ್ಕಾರ.